ಎಲ್ಲರಿಗೂ ನನ್ನ ನಮಸ್ಕಾರಗಳು. ವಿಜಯಪುರ ಜನಜಾಗೃತ ವೇದಿಕೆಯಲ್ಲಿ ಇವತ್ತಿನ ದಿನ ನಾವು ಎಲ್ಲ ನಮ್ಮ ಮಹಿಳೆಯರು ಸೇರಿ ಸಿದ್ದೇಶ್ವರ ಅಪ್ಪಾಜಿಯವರ ಎರಡನೇ ವರ್ಷದ ಗುರು ನಮನವನ್ನು ಕಾರ್ಯಕ್ರಮವನ್ನು ನಾವು ಮಾಡಿದ್ದೇವೆ. ಅದಕ್ಕಾಗಿ ನಮ್ಮ ಸಂಘಟನೆಯವರು ಕೂಡ ಎಲ್ಲರೂ ಇಲ್ಲಿ ಸೇರಿರುತ್ತಾರೆ. ಅದಕ್ಕೆ ನಾವು ಏನೋ ಒಂದು ಕಳೆದುಕೊಂಡ ನಮಗೆ ನೋವು ಇನ್ನೂ ಹೋಗಿಲ್ಲ, ಹೋಗೋದು ಇಲ್ಲ. ಇಂಥ ನಮಗೆ ಗುರುಗಳು ಇನ್ನು ಯಾವತ್ತೂ ಸಿಗುವುದಿಲ್ಲ ಅಂತ ನಮ್ಮ ಒಂದೆರಡು ಮಾತು ಮಾರ್ಗದರ್ಶನದಿಂದ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಶ್ರಮಕ್ಕೆ ಎಲ್ಲರೂ ಹೋಗಬೇಕು ಹಾಗೂ ಪ್ರತಿ ಮನೆ ಮನೆಯಲ್ಲೂ ಸಿದ್ದೇಶ್ವರ ಅಪ್ಪಾಜಿಯವರ ಗುರುನಮನವನ್ನು ಮಾಡಬೇಕೆಂದು ಕೇಳಿಕೊಳ್ಳುತ್ತಾ ಎಲ್ಲರಿಗೂ ನನ್ನ ನಮಸ್ಕಾರ.
ಇಂದಿನ ದಿನ ವಿಜಯಪುರ ಜನಜಾಗೃತ ವೇದಿಕೆಯ ಜಿಲ್ಲಾಧ್ಯಕ್ಷರಾದಂಥ ಶ್ರೀಮತಿ ಬೋರಮ್ಮ ಶಿವಪೂಜೆಯವರ ನೇತೃತ್ವದಲ್ಲಿ ಇಂದಿನ ನಮ್ಮ ಮುಖ್ಯ ಕಚೇರಿಯಲ್ಲಿ ನಾವು ನಡೆದಾಡುವ ದೇವರು, ಆಧ್ಯಾತ್ಮಿಕ ಚಿಂತನೆಯನ್ನು ನಡೆಸಿದಂಥ ಬಹುಭಾಷೆ ಹಾಗೂ ಬಹುಜನರ ಏಳಿಗೆಗಾಗಿ ಶ್ರಮಿಸಿದಂಥ ಸಂತ, ನಡೆದಾಡುವ ದೇವರು ಎಂದೇ ಖ್ಯಾತವಾಗಿರುವ ಶ್ರೀ ಸಿದ್ದೇಶ್ವರ ಅಪ್ಪಾಜಿಯವರ ಇಂದಿನ ದಿನ ಒಂದು ಗುರುನಮನ ಕಾರ್ಯಕ್ರಮವನ್ನು ನಮ್ಮ ಕಚೇರಿಯಲ್ಲಿ ಹಮ್ಮಿಕೊಂಡಿದ್ದು, ಅತಿ ಒಂದು ಉತ್ಸಾಹ ಸಂಭ್ರಮದಿಂದ ಎಲ್ಲ ನಮ್ಮ ಪದಾಧಿಕಾರಿಗಳ ಜೊತೆಯಾಗಿ ಎಲ್ಲ ಮಹಿಳಾ ಪದಾಧಿಕಾರಿಗಳು ಮತ್ತು ಎಲ್ಲ ಮಹಿಳೆಯರು ಕೂಡಿಕೊಂಡು ಇಂದಿನ ದಿನ ಕಾರ್ಯಕ್ರಮವನ್ನು, ಅಂದರೆ ಸಿದ್ದೇಶ್ವರ ಅಪ್ಪಾಜಿಯವರ ಗುರುನಮನ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಸಡಗರ ಸಂಭ್ರಮದಿಂದ ಆಚರಿಸಿದ್ದು ಸಂತೋಷದ ಸಂಗತಿ. ಅದೇ ತೆರನಾಗಿ ಇದರ ಜೊತೆ ಜೊತೆಯಾಗಿ 2024 ಕಳೆದು 2025ನೇ ವರ್ಷಕ್ಕೆ ಏನು ನಾವು ಪಾದಾರ್ಪಣೆ ಆಗಿದ್ದೀವಿ. ಇದು ಏನಪ್ಪ ಅಂತಂದರೆ 2025ನೇ ವರ್ಷ ಏನದ ಎಲ್ಲ ನಮ್ಮ ಭಾರತೀಯ ಎಲ್ಲ ಜನಾಂಗದ ಜನರಿಗೆ ಏನದ ಒಂದು ಒಳ್ಳೆಯ ಆರೋಗ್ಯಯುತ ಮತ್ತು ಒಂದು ನಮ್ಮ ದೇಶದ ಏಳಿಗೆಗಾಗಿ ನಾವೆಲ್ಲರೂ ಶ್ರಮಿಸೋಣ ಅನ್ನುವಂಥ ಒಂದು ಸಂಕಲ್ಪವನ್ನು ಇಂದಿನ ದಿನ ನಾವೆಲ್ಲರೂ ಮಾಡಿಕೊಂಡು ನಮ್ಮ ದೇಶದ ಎಲ್ಲ ಜನಾಂಗಕ್ಕೆ ಒಳ್ಳೆಯ 2025ರ ವರ್ಷ ಶುಭಾಶಯವಾಗಲಿ ಅಂಥೇಳಿ ಈ ಸಂದರ್ಭದಲ್ಲಿ.